Belagavi ಬಿಜೆಪಿ ಮುಖಂಡನ ಬಣ್ಣ ಬಯಲು ಮಾಡಿದ್ದ ಕನ್ವಿಕಾ. Belagavi ಬಿಜೆಪಿ ಮುಖಂಡ ಪೃಥ್ವಿ ಸಿಂಗ್ ನನ್ನ ಸಂಸಾರ ಹಾಳು ಮಾಡಿ ನನ್ನ ಗಂಡನ ಮೇಲೆ ನನಗೆ ಬೆದರಿಕೆ ಹಾಕಿ ಸುಳ್ಳು ಪ್ರಕರಣ ದಾಖಲಿಸಿದ ಎಂದು ಕನ್ವಿಕಾ ಹೇಳಿದರು. ಗುರುವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೃಥ್ವಿ ಸಿಂಗ್ ನನ್ನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದ. ನನ್ನ ಗೆಳೆಯನೊಂದಿಗೆ ನನಗೆ ಮದುವೆ ಮಾಡಿಸಿ ಹಳೆಯ ಫೋಟೋ ಗಂಡನ ತಂದೆ ತಾಯಿಗೆ ತೋರಿಸಿ ನನಗೆ ದುರುಪಯೋಗ ಪಡಿಸಿಕೊಂಡಿದ್ದಾನೆ ಎಂದು ಆರೋಪಿಸಿದ್ದಾರೆ. ರಕ್ಷಾ ಬಂಧನ ದಿನ ನನಗೆ ಪೃಥ್ವಿ ಸಿಂಗ್ ಮನೆಗೆ ಕರೆದುಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಎಂದು ಕನ್ವಿಕಾ ಸ್ಫೋಟಕ ಹೇಳಿಕೆ ನೀಡಿದ್ದಾಳೆ. ನಮ್ಮ ಮನೆಯವರ ಮೇಲೆ ದೂರು ಕೊಡಿಸಿ ಪುನಃ ಆತನೇ ಸಂಧಾನ ಮಾಡಿ ಹಣ ಮಾಡುವ ದುರುದ್ದೇಶ ಹೊಂದಿದ್ದ. ನನಗೆ ನಿತ್ಯ ರಾತ್ರಿ ವಿಡಿಯೋ ಕಾಲ್ ಮಾಡಿ ಸತಾಯಿಸುತ್ತಿದ್ದ ಎಂದು ದೂರಿದ್ದಾಳೆ.
ನನ್ನ ಅಪ್ಪ ಅಂತಿದ್ದೆ, ಅವ್ ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು ನನ್ನ ಮೇಲೆ ಕೇಸ್ ಹಾಕಿದ್ದ.
ಯಾರ್ದು ಎಲ್ಲೋ ಲೈಟ್ ನೋಡ್ರಿ.
ಮತ್ತು ನನ್ನ ಗಂಡನ ಜೋಡಿ ನನ್ನ ಜಬರ್ದಸ್ತಿ ಮದ್ವೆನೂ ಮಾಡಿದ್ದ.
ನನ್ನ ಬಂದಾಗೈತೆ ಲೈಟ್ ಆಗತ್ತೆ.
ನಾವು ಫ್ರೆಂಡ್ಸ್ ಇದ್ವಿ ಅವಾಗ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇದ್ವಿ ಅವಾಗ ಮದ್ವೆ ಮಾಡಿದ್ದ ಜಬರ್ದಸ್ತಿ. ಅದ್ರ ಮೇಲೆ ಚಲೋ ಇದ್ರು, ನಾವು ಇಬ್ಬರು ಚಲೋ ಇದ್ವಿ. ಅದ್ರ ಮೇಲೆ ಮನಿನಾಗ ಬರೋದು, ನಮ್ಮ ಜೋಡಿ
ಏನ ಲೋಗೋ ಹೊರಗೆ ನಾಗೇಶ್ ಲೋಗೋ.
ನಾಗೇಶ್ ಎಲ್ಲಿ ಹೋಗು?
ಏ ನಾಗೇಶ್, ಲೋ ಕೆಳಗೆ ಮಾಡೋ.
ಜಗಳ, ನಮ್ಮ
ನಾಗೇಶ.
ಶಾಂತ ತಳಗೈತ್ ಲಗು.
ಮಿಡಲ್ನಾಗ ಜಗಳ,
ಅಲ್ಲ ಅಲ್ಲ, ಈ ಕಡೆ ಜಕ್ಕೋ.
ಕೆಳಗೆ ಜಗ್ಗೋ.
ಹಾಂ, ಅಟ್ಟ.
ನಮ್ಮ ಇಬ್ರುನಾಗ ಜಗಳ ಹಚ್ಚೋದು, ನನ್ನ ಹಳೆ ಫೋಟೋಸ್ ತೋರಿಸ್ಕೊಂಡು ಅವ್ರಿಗೆ ಜಗಳ ಹಚ್ಚೋದು, ನಮ್ಮ ಒಳಗೆ ನಮ್ಮ ಅತ್ತೆ ಕಿವಿ ತುಂಬೋದು, ಇದೆಲ್ಲ ಮಾಡ್ತಿದ್ದ. ಮತ್ತು ರೀಸೆಂಟ್ಲಿ ಏನಾತ, ಅವ್ನು ನನ್ನೆಲ್ಲ ಎಜುಕೇಷನ್ ಖರ್ಚದು ನೋಡ್ಕೊಂಡೆ ಅಂದ. ಅವ ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು ಹೆಲ್ಪ್ ಮಾಡತ್ತಿದ್ದ. ಆದರೆ ಆ ರೊಕ್ಕ.
ಒತ್ತಡ ಹಾಕಿದ್ರಾ ಫಾಲ್ಸ್ ಕಂಪ್ಲೇಂಟ್ ಮಾಡಂತೇಳಿ?
ಹೌದು,
ಯಾಕೆ?
ಅವ್ರಿಗೆ ರಿವೆಂಜ್ ತಗೊಳ್ಳೋದಿತ್ತು ಸರ್, ಪರಮೇಶ್ ಕ್ಯಾರಕಟ್ಟಿನ ಮೇಲೆ.
ಯಾರ ಮೇಲೆ? ಹಾಂ,
ಈ ಕಡೆ ನೋಡ್ರಿ.
ಮಂಜುನ ಈ ಕಡೆ ಬಾ.
ಮತ್ತು ಅವತ್ತು ಕಂಪ್ಲೇಂಟ್ ಕೊಟ್ಟಿರಲ್ಲ ನೀವು, ಪ್ರಜ್ಞಾಪೂರ್ವಕವಾಗಿ ಮಾತಾಡಿದ್ರಿ ಎಲ್ಲ ಮೀಡಿಯಾ ಮುಂದೆ.
ಪ್ರಕಾಶ್ ಅಣ್ಣ ಸ್ವಲ್ಪ ಲೋಗೋ ಕಡೆ ಕೆಳಗೆ ಮಾಡು. ಏ ಮಂಜುನ ಈ ಕಡೆ ಬಾ.
ಮೇಡಮ್, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ,
ಬೆದರಿಕೆ ಹಾಕಿದ್ರು ಸರ್,
ಮಂಜುನಾ, ನಾನು ಹಿಂದೆ ಬಾ.
ಹಾಂ,
ನನ್ಗೆ ಹೊಡಿತಿದ್ದು
ಮಂಜುನ ಈ ಕಡೆ ಬಾ.
ಈ ಕಡೆ ಬಾ.
ಬಡಿತಿದ್ದು, ನನ್ ಅವ್ರ ಮನೆ ಒಳಗೆ ಇಟ್ಕೊಂಡು ಸೆಕ್ಸುಲಿ ಹರಾಸ್ ಮಾಡ್ತಿದ್ದು ಸರ್.
ಇಲ್ಲಿ ಮಾಡೋದ ಬಿಡು ಮೊಬೈಲ್.
ನಾ ಒನ್ ಮಂತ್ ಅಲ್ಲೇ ಇದ್ದೆ, ಟ್ರಾಪ್ ಇದ್ದೆ ನಾನು. ನನ್ನ ಕಡೆ ಹೆಲ್ಪಿಗೆ ಯಾರೂ ಇರಲಿಲ್ಲ. ಈಗ ಕಾಕಾ ಮನ್ಯಾಗಿದ್ದೆ, ಅಲ್ಲೇನು ವಿಡಿಯೋ ಕಾಲ್ ಹಚ್ತಿದ್ದೆ, ಎಲ್ಲಿದ್ದಿ ಎಲ್ಲಿ ಹೋಗಾತಿ ಅಂತಂದ. ಮತ್ತು ಅದ್ರ ಮೇಲೆ ಈಗ ರಕ್ಷಾಬಂಧನ ಐತಿ, ಫಾಲ್ಸ್ ವಿಡಿಯೋ ಮಾಡ್ಕೊಳಕ್ಕೆ ಸಲುವಾಗಿ ನಂಗೆ ರಾಖಿ ಕಟ್ ಬಾ ಅಂತ ಮನೆ ಅಲ್ಲಿ ಇಡಾಕ ಇಟ್ಟಿದ್ದ ಅಲ್ಲೇ.
ಏನ ಈ ಕಡೆ ಬಾ. ಪ್ರಕಾಶ್ ಅಣ್ಣ ಹಿಂದೆ ಸರಿ.
ಅಲ್ಲ, ಅವತ್ತು ನೀವು ವಿಷ ಕುಡ್ದಿದ್ರು ಕುಡ್ಸಿದ್ರು?
ಕೊಡ್ಸಿದ್ರು,
ಮತ್ತು ಅವತ್ತು ಯಾಕೆ ಹೇಳಿಲ್ಲ ಮೀಡಿಯಾ ಮುಂದೆ ಅದನ್ನು?
ಅವರ ಕರ್ಸಿದ್ರ ಮೀಡಿಯಾದವ್ರು. ನಜೀರ್ ಪೀರ್ಜಾದೆ ಪ್ಲಾನ್ ಇತ್ತಿದ್ದು.
ಅಲ್ಲ, ಅವತ್ತು ಬಂದವ್ರು ನಾವೇ ಇದ್ವಿ, ಬೈಟ್ ತೊಗೊಂಡವ್ರು ನಾವೇ ಇದ್ವಿ.
ಅಣ್ಣ, ಮೊಬೈಲ್ ಏನು ತಗೊಂಡು.
ಅವತ್ತು ಹೇಳ್ಬೇಕಿತ್ತಲ್ಲ ನನಗೆ ಒತ್ತಾಯಪೂರ್ವಕವಾಗಿ ವಿಷ ಕುಡ್ಸಿದಾರ ಅಂತ ಹೇಳ್ಬೋದಿತ್ತಲ್ಲ.
ಅವ್ರು ಧಮ್ಕಿ ಹಾಕ್ತಿದ್ರು ಸರ್ ನಂಗೆ.
ಯಾರಿಗೆ? ಏನಂತ?
ಯಾರೂ ಸಪೋರ್ಟ್ ಇರಲಿಲ್ಲ ಅವಾಗ.
ಹಾಂ
ಅವ್ರು ಧಮ್ಕಿ ಹಾಕ್ತಿದ್ರು, ನಿನ್ನ ಮೇಲೆ ಕೇಸ್ ಹಾಕಿದ್ದೇನೆ, ನೀ ಎಲ್ಲಿಂತ್ರ ಕೊಡ್ತಿ ರೊಕ್ಕ ಇಲ್ಲಿ.
ಹ್ಞೂ. ಅಲ್ಲ, ಈಗೂ ಯಾರಾದ್ರೂ ಒತ್ತಡಕ್ಕೆ ಮಾಡೋದು ಏನಾರು ಹೇಳಿಕೆ ಕೊಡ್ತಾ ಇದ್ರೇನು ಮತ್ತೆ ನೀವು?
ಇಲ್ಲ ಇಲ್ಲ,
ಮತ್ತೆ ಈಗ ಅವತ್ತು ಕೇಳಿದ್ವಿ, ಅವತ್ತು ಗಂಡನ ಮೇಲೆ ಆರೋಪ ಮಾಡಿದ್ರಿ, ಇವತ್ತು ಪೃಥ್ವಿ ಸಿಂಗ್ ಮೇಲೆ ಆರೋಪ ಮಾಡ್ತಾ ಇದ್ರಿ.
ಹೌದು, ಯಾಕಂದ್ರೆ ಅವ್ರು ಬೆದರಿಕೆ ಹಾಕಿದ್ರ ನಂಗೆ.
ಹಾಂ.
ನಮ್ಮ ಅವ್ರ ಪೂರಾ ಟ್ರ್ಯಾಪ್ ಇದ್ದೆ.